ಶಾಲಾ ಆವರಣದಲ್ಲಿನ ನೀರಿನ ತೊಟ್ಟಿಯಲ್ಲಿ ಬಿದ್ದು ಬಾಲಕನ ದುರಂತ ಸಾವು. ಇದು ಮಾಲೂರಿನ ತಾಲೂಕಿನಲ್ಲಿ ನಡೆದ ದುರ್ಘಟನೆ. ಮೂರನೇ ತರಗತಿಯ ವಿದ್ಯಾರ್ಥಿ ಸುರೇಂದ್ರ ಶಾಲೆಯ ಆವರಣದಲ್ಲಿರುವ ನೀರಿನ ತೊಟ್ಟಿಯಲ್ಲಿ ಬಿದ್ದು ಸಾವನ್ನಪ್ಪಿದ್ದಾನೆ. ಶಿಕ್ಷಕರು ಹಾಗೂ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಈ ಘಟನೆ ಸಂಭವಿಸಿದೆ ಅಂತ ಪೋಷಕರು ಆರೋಪವನ್ನ ಮಾಡಿದ್ದಾರೆ. ಮಧ್ಯಾಹ್ನದ ವೇಳೆ ಹುಡುಗ ಕಾಣೆಯಾಗ್ತಾ ಇದ್ದಂತೆ ಪೋಷಕರು ಎಲ್ಲೆಡೆ ಹುಡುಕಾಡಿದ್ರೂ ಸಹ ಮಾಹಿತಿ ಸಿಕ್ಕಿರಲಿಲ್ಲ. ನಂತರ ಶಾಲೆಯ ಆವರಣದಲ್ಲಿರುವಂತಹ ನೀರಿನ ತೊಟ್ಟಿಯಲ್ಲಿ ಬಾಲಕನ ಶವ ಪತ್ತೆಯಾಗಿದೆ. ಘಟನೆಯ ಕುರಿತು ತಿಳಿದ ತಕ್ಷಣ ತಹಸೀಲ್ದಾರರು, ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಬಾಲಕನ ಶವವನ್ನು ಮರಣೋತ್ತರ ಪರೀಕ್ಷೆಗೆ ಆಸ್ಪತ್ರೆಗೆ ಕಳಿಸಲಾಗಿದೆ. ಮೃತ ಬಾಲಕನ ತಾಯಿ ಗೀತಾ ದುಃಖದಲ್ಲಿ ಮುಳುಗಿದ್ದು, ತಾಲೂಕು ಶಾಸಕರಾದ ಕೆವೈ ನಂಜೇಗೌಡರು ಹಾಗೆ ಅಧಿಕಾರಿಗಳಿಗೆ ನ್ಯಾಯ ದೊರಕಿಸಿಕೊಡೋದಕ್ಕೆ ಮನವಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಶಿಕ್ಷಣಾಧಿಕಾರಿ ಎಂವಿ ಕೃಷ್ಣಪ್ಪ, ಆರಕ್ಷಕ ನಿರೀಕ್ಷಕ ರಾಮಪ್ಪ, ಆಸ್ಪತ್ರೆ ಸಿಬ್ಬಂದಿಗಳು ಹಾಗೆ ನೂರಾರು ಮಂದಿ ಸಾರ್ವಜನಿಕರು ಉಪಸ್ಥಿತರಿದ್ದರು. Bureau report, Rashtra Dhwani news Kannada, ವರದಿಗಾರರು ಪುಷ್ಪ ಎಸ್ವಿ, ಮಾಲೂರು.
ಬಂದವನು ಇಲ್ಲದಿದ್ರೆ ಪ್ರಾಬ್ಲಮ್ ಆಗೋದು. 2, 1:30, 2 ಗಂಟೆ. ಇಲ್ಲ, 1:30 ಊಟ ಹಾಕಿ ಹೇಳೋದು. 1:30 ಊಟ ತಿಂದಾನೆ.
ಊಟಕ್ಕಂತ ಯಾವಾಗ ಮನೆಗೆ ಬರ್ತಾ ಇದ್ನು, ಮನೆಗೆ ಬಂದಿಲ್ಲಣ್ಣ ಅವರು.
ಹ್ಞೂ.
ಹುಡುಗರು ಬಂದು ಕೇಳಿದ್ರೆ ಎಲ್ಲ ಇರ್ತಾನೆ ನೋಡು ಅಂತಂದ್ರೆ ಹೋಗಿ ಸಂಪಲ್ ನೋಡು ತಲ್ಕ ಸಂಪಲ್ ಬಿದ್ದೋಗಿದ್ನಣ್ಣ ಅವನು. ಮಾಸ್ಟ್ರು ಬಂದು ನೋಡಿಲ್ಲಣ್ಣ. ನನ್ನ ತಮ್ಮ ಬಂದು ಎತ್ತದ ಮೇಲ್ಕೆ ಮಾಸ್ಟ್ರು ಬಂದ್ರು ಈಚೆಕ.
ಅಸಂದಾಗ.
ಸಂಪು ಬೀಗ ಹಾಕಿರಿಲ್ಲಣ್ಣ, ಗೊತ್ತಿಲ್ಲ ಅದು ನಾವು ನೋಡಿಲ್ಲಣ್ಣ ಅದು.
ಅಲ್ಲ, ನಿಮ್ಮ ಮಗ?
ಇಲ್ಲಣ್ಣ, ಸ್ಕೂಲ್ಗೆ ಕಳ್ಸಿದ್ನಣ್ಣ.
ಹಾಂ.
ಊಟಕ್ಕೆ ಬಿಟ್ಟಾಗ ಊಟ ತಿನ್ನಕ್ಕೆ ಈಚೆಗೆ ಬಂದಿರೋದಣ್ಣ ಮಗು.
ಹಾಂ.
ಆಮೇಲೆ ಏನದನ್ನ ಗೊತ್ತಿಲ್ಲ. ನಾನು ಕೆಲ್ಸಕ್ಕೆ ಹೋಗಿ 2 ಗಂಟೆಗೆ ಮನೆಗೆ ಹೋದ್ನಣ್ಣ ನಾನು.
ಹಾಂ.
ಅವಾಗ ಸೂರಿಗೆ ನಿಲ್ಲ ಅಂತೇಳಿ ಮನೆಗೆ ಬಂದ್ರಣ್ಣ ಹುಡುಗ್ರು. ಅಲ್ಲೆಲ್ಲ ಇರ್ತಾನಂತ ನೋಡು ಅಂತೇಳಿ ಇದಕ್ಕೆ ಹೋಗಿ ನೋಡೋತ್ತಲ್ಕ ಸಂಪಲ್ ಅಂದ ಬಡ್ಕಿಳ ಇಳ್ದ್ಬಿಟ್ಟು ಹುಡುಕ್ತಾ ಇದ್ರಣ್ಣ ನಮ್ಮ ಹುಡುಗರು. ಅವಾಗ ಸಂಪಲ್ ಇದ್ನಣ್ಣ.
ಸ್ಕೂಲ್ ಇಲ್ವಾ?
ಮಾಸ್ಟ್ರ್ ಇದ್ರೆ ಮಾಸ್ಟ್ರ್ ನೋಡಿಲ್ಲ ಅಂತೇಳಿ ನಾನು.
ಹಾಂ.
ಈಗ ಸ್ಟೇಷನ್ಗೆ ದೂರು ಕೊಡ್ತೀರಾ ಈಗ?
ಅಣ್ಣ,
ಸ್ಟೇಷನ್ಗೆ ದೂರು ಕೊಡ್ತೀರಾ?
ನಮ್ಗೇನು ಅನುಮಾನ ಇಲ್ಲಣ್ಣ.
ಹಾಂ.
ನಮ್ಗೇನು ಅನುಮಾನ ಐತೆ ಅಂತ ಹೇಳೋಣ ನಾವು.
ವಿಚಾರವಾಗಿ.
ಗೊತ್ತಿಲ್ಲಣ್ಣ, ನನ್ನ ತಮ್ಮ ಪೊಲೀಸರು ಬಂದಿದ್ರಂತೆ ಅಣ್ಣ. ಗೊತ್ತಿಲ್ಲಣ್ಣ ಏನು ಕೊಟ್ಟವ್ರದು, ನಾವು ನೋಡಿಲ್ಲ.
ಎಷ್ಟು ಜನ ಮಕ್ಕಳು ನಿಮಗೆ?
ಇಬ್ರಣ್ಣ, ಒಂದ್ ಹೆಣ್ಣು ಒಂದು ಗಂಡು. ಹುಡುಗ್ರು ಏನಂತವ್ರೆ, ಏನ್ ಹೇಳ್ತಾವ್ರೆ ಇವಾಗ ಹುಡುಗರು?
ಸಂಜೆನವರೆಲ್ಲ ಏನು ನಿಂತವ್ರು,
ಅದೆಲ್ಲ ಮಲರ್ ಬರ್ತೀನಿ ಅಂತ.
ಏನು ಮಾತಾಡ್ತಾರಂತ ಬಂದು.
ಅಪ್ಪ ಇಲ್ಲ.
ಅಪ್ಪ ಇದ್ದಾರೆ ಅಣ್ಣ, ನೋಡಲ್ಲ, ಅಲ್ಲಿ ಇಲ್ಲಿ ಒಂದು ಹೆಣ್ಮಗು, ಒಂದು ಹೆಣ್ಣು, ಒಂದು ಗಂಡು.
ಸರ್, ಅಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಹಾಸ್ಟೆಲ್ ಕಟ್ಟಿದ್ದೀವಿ ಸರ್.
ಹೆಣ್ಮಗು ಏನು ಓದ್ತಾ ಇದೆ?
ಅದು ಕೂಲಿ ಮಾಡ್ತಾರೆ.
ತುಂಬಾ ಬಡವರು. ಬಡವರೇನಪ್ಪ ಗೌರ್ಮೆಂಟ್ ಸ್ಕೂಲ್ಗೆ ಹೋಗೋದು?
ಅಣ್ಣ, ನಮ್ಮೂರಲ್ಲಿ 4 ಜನ ಮಕ್ಕಳು ಅಷ್ಟೇ ಅಣ್ಣ ಇರೋದು
ಶ್ರೀಮಂತರ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಾರ? ನಾವು ಗೌರ್ಮೆಂಟ್ ಸ್ಕೂಲ್ ಸರಿಯಾಗಿ ನೋಡ್ಕೊಡ್ರಿ ಅಂತೇಳಿ ಹೇಳೋದು. ನಾನು ಪ್ರತಿಯೊಂದು ಮೀಟಿಂಗಲ್ಲಿ ಇದನ್ನೇ ಹೇಳೋದು. ಜವಾಬ್ದಾರಿ ಬೇಕಲ್ಲ ಅಲ್ಲಿ ಕೆಲಸ ಮಾಡೋರಿಗೆ, ಇಲಾಖೆ ಸಂಬಂಧಪಟ್ಟವರಿಗೆ. ಬರೋದು 4-5 ಜನ ಮಕ್ಕಳು ಸರ್ಕಾರಿ ಸ್ಕೂಲ್ಗೆ. ಆ 4-5 ಮಕ್ಕಳು ನೋಡ್ಕೊಳ್ಳೋಕ್ಕೂ ನಮ್ಗೆ ಹಣೆ ಬರಿಲ್ಲ ಸರ್ಕಾರಿ ಶಾಲೆಗಳಲ್ಲಿ. ಆ ಬಡವ್ರು ನೋವು ತಿನ್ಬೇಕು. ಅವಳು ಎಷ್ಟು ಬಾದ್ ಬಿದ್ದು ಪಾಪ ಮಕ್ಕಳು ಸಾಕ್ತಾಳೆ, ತಂದೆ ಸರಿಯಾಗಿ ನೋಡಲ್ಲಂತೆ.
ತಂದೆ ಇಲ್ಲ ಸರ್, ನಾನೇ ಕೂಲಿ ಮಾಡಿ ಸಾಕಿ ಅವ್ರ ಮಕ್ಕಳು ಸಾಕಿ ಕೂಲಿ ಮಾಡುತ್ತಾಗಲ್ಲ ಕೆಲಸದಾಗಲಿ ತಗೊಂಡು
ಇಲ್ಲ, ಕರೆಕ್ಟ್ ಅಲ್ಲಪ್ಪ, ಇಲಾಖೆಯವರು ತುಂಬಾ ಜವಾಬ್ದಾರಿಗಳಿರ್ಬೇಕು ಎಲ್ಲಾನು. ಆಯ್ತು, ಬೇಜಾರ್ ಬಿಡ, ಆಗೋದು ಆಗ್ಬಿಟ್ಟಿದೆ. ನಾವ್ ಏನು ಮಾತಾಡಿದ್ರು ಕೂಡ ಮಗು ಬರಲ್ಲ ವಾಪಸ್. ಏನೇನು ಮಾಡಬಹುದು
ನಮಗ್ ನ್ಯಾಯ ಕೊಡ್ಸಿ ಸರ್, ನಮ್ಮ ಮಗು ನಮಗ್ ಬೇಕು ಸರ್. ನಾನು ಅಷ್ಟೇ ಕೇಳ್ಕೊಳೋದು ಸರ್ ನಿಮ್ಮ ಹತ್ರ.
ಅವರೇ, ಏನೇನು ಮಾಡಬಹುದು ನಾವು?
ಮಕ್ಕಳ ಕಲ್ಯಾಣ ನಿಧಿ.
ಅದೇನೇನು ಮಾಡಬೇಕು ಅದು ಇಲ್ಲ, ಏನೇನು ಮಾಡಬೇಕು.
ಸರ್. ಆಮೇಲೆ ಭೀಮಾ ಸರ್, ನೀವಾ ಸ್ಕೂಲು ಊರ್ ಮುಂದ್ಗಡೆ ಇತ್ತಲ್ಲ ಸರ್ ಸ್ಕೂಲು, ಊರ್ ಹಿಂದ್ಗಡೆ ಯಾಕೆ ಸರ್ ಶಿಫ್ಟ್ ಮಾಡಿರೋದು? ಊರ್ ಮುಂದ್ಗಡೆ ಇದೆಯಲ್ಲ ಸರ್ ಸ್ಕೂಲು?
ನಾನು ಬಂದು 2 ತಿಂಗಳಾಯ್ತು. ನಾನು ಆಕ್ಚುಲಿ ಹಳೆ ಸ್ಕೂಲ್ ಅಂತ ಸ್ಕೂಲ್ ಅಲ್ಲಿಗೆ ಹೋದೆ ಸರ್.
ಸರ್, ಊರ್ ಮುಂದ್ಗಡೆ ಸ್ಕೂಲ್ ಇದೆ, ಈ ಆ ಊರ್ ಹಿಂದ್ಗಡೆ ಅದಕ್ಕೆ ದಾರಿ ಇಲ್ಲ, ಏನು ಇಲ್ಲ.
ಹಾಂ,
ಮಕ್ಕಳನ್ನ ಬಲಿ ಕೊಡೋದಕ್ಕೆ ಸ್ಕೂಲಲ್ಲಿ ಬೇಕಾಗಿರೋದು
ಅಲ್ಲಿ ಜಾಗ ಕೊಟ್ಟಿಲ್ಲ, ಹಳೆ ಬಿಲ್ಡಿಂಗ್ ಜಾಗ ಕೊಟ್ಟಿಲ್ಲ, ಯಾರೋ ಒತ್ತುವರಿ ಆಗಿದೆ.
ಸರ್. ಜಾಗ ಇದೆಯಲ್ಲ ಸರ್, ಫಸ್ಟ್ನಿಕ ನಾವೆಲ್ಲ ಓದಿರೋದು ಅದೇ ಸ್ಕೂಲಾಗಲ್ಲ ಸರ್, ಅಲ್ಲಿ ಅದೇ ಸ್ಕೂಲಲ್ಲ ಓದಿರೋದು
ಈಗ ಈ ಟೈಮಲ್ಲಿ ಅದೆಲ್ಲ ಮಾತಾಡೋದು ಬೇಡ, ಆಗ್ಬಿಡುತ್ತೆ. ಏನಪ್ಪ, ನೀವು ಊರ್ನವರು ಹುಷಾರಾಗಿಲ್ಲ, ಇಲಾಖೆಯವ್ರು ಹುಷಾರಾಗಿಲ್ಲ. ಏನಪ್ಪ, ನಮ್ದೆಲ್ಲದೂ ಜವಾಬ್ದಾರಿ ಇದೆ. ಸರ್ಕಾರಿ ಶಾಲೆ ಎಲ್ಲಿರ್ಬೇಕು, ಸರ್ಕಾರಿ ಶಾಲೆ ಏನು ಅನುಕೂಲ ಇದೆ, ಏನು ಅನುಕೂಲ ಇಲ್ಲ, ಅನಾನುಕೂಲ ಏನಿದೆ ಅದನ್ನು ನೋಡ್ಕೊಂಡು ಜವಾಬ್ದಾರಿ ನಮ್ಮದು ಊರವ್ರದ್ದು ಅದೇ. ಆಮೇಲೆ ಆ ಸಂಬಂಧಪಟ್ಟಂಥವ್ರು ಕೆಲಸ ಮಾಡೋಂಥವ್ರು ಅವ್ರದ್ದು ಇದೆ ಅಧಿಕಾರಿ. ಎರಡೂ ಮಿಸ್ಟೇಕಿಂದ ಒಂದು ಮೂರು ಕಳ್ಕೊಂಡಿದ್ದೀವಿ.
ಅಣ್ಣ. ನಾವು ಮಾಸ್ಟರ್ಗೆಲ್ಲ ಮಾಸ್ಟರ್ ಸುಮಾರು ಸಲ ಹೇಳಿದೀವಿ ಅಣ್ಣ, ನಾನೇ ಡೈರೆಕ್ಟ್ ಆಗಿ ಹೇಳಿದೀನಿ, ಆ ಊರ್ ಮುಂದ್ಗಡೆ ಇರೋ ಸ್ಕೂಲ್ ಓಪನ್ ಮಾಡ್ಸಕ್ ಪ್ರಯತ್ನ ಮಾಡಪ್ಪ ಅಂತ ಸುಮಾರು ಸಲ ನಾನೇ ಹೇಳಿದೀನಿ ಶೇಖರ್ಗೆ.
ಆ ತಾಯಿ ನೋವು ತಿಂತಾಳೆ.
ನಾನು ಹೇಳ್ತಾ ಇದ್ದೀನಿ BO ಸರ್
ಯಾರು ಟೀಚರು?
ಶೇಖರ್ ಬಾಬು ಅಲ್ಲಿ ಏನೂ ಇಲ್ಲ ಸರ್, ವ್ಯವಸ್ಥೆ ಇಲ್ಲ ಸರ್.
ಶೇಖರ್ ಬಾಬು ಅಂತ. ಜಯಮಂಗ್ಲ.
ನೋಡಿದೆ ಈಗ ಸ್ಕೂಲು ಎಲ್ಲ ಭಾಳ ಪಾಳು ಬಿದ್ದೋಗಿದೆ ಸರ್. ಅಡುಗೆ ಮನೆ ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್.
ನಾನು ರೋಡಿಲ್ಲ ಅಂತ ಹೇಳಿದೆ. ನಾನು ಸುಮಾರು ಸಲ ಕಂಪ್ಲೇಂಟ್ಗಳಾಯ್ತು. KSRTC ಮೇಡಮ್ವರೆಗೂ ಹೋಗಿದ್ವಿ, ಅಲ್ಲಿ ದಾರಿ ಬಿಡ್ತಾ ಇಲ್ಲ.
ಅದು ಮೊದಲಿಂದ ಪ್ರಾಬ್ಲಮ್ಸ್ ಇದೆ.
ಹಾಂ, ಸುಮಾರು ವರ್ಷಗಳಿಂದ ಪ್ರಾಬ್ಲಮ್.
ರೋಡ್ ಮಾಡಕ್ ನಾವು ರೆಡಿ ಇದ್ರು ಕೂಡ ಅಲ್ಲ, ಖಾಸಗಿಯವ್ರು ಯಾರು ಅಡ್ಡ ಹಾಕೊಂಡವ್ರೆ.
ಹಾಂ,
ಅದಿರ್ಲಿ, ಅದನ್ನ ಮಾತಾಡೋಣ. ಅದನ್ನ ಏನ್ ಮಾಡ್ಬೇಕು ಅಂತೇಳಿ ನೋಡಿಯಪ್ಪ ಬಿ ಅವರೇ, ಅದೇನೇನು ಮಾಡಬಹುದು ಅದೆಲ್ಲ ಮಾಡಿ. ನಾನು ಸರ್ ಇನ್ನೂ ಒಂದು ಮಾತಾಡ್ತೀನಿ ಏನಪ್ಪ. ಆಮೇಲೆ ಇದೆಲ್ಲ ಆಗ್ಬಾರ್ದು. ನೀವು ಹೊಸದಾಗಿ ಬರೀ ನಿಮ್ಗೆ ಗೊತ್ತಿಲ್ಲ, ನಾನು ಒಪ್ಕೋತೀನಿ. ನಾನು ಅಲ್ಲಿ ಮಾಸ್ಟರ್ ಆಗಿರ್ಬೋದು, ಅಡಿಗೆ ಸಹಾಯಕರು ಯಾರು ಇರ್ತಾರಲ್ಲ,
ಸಿಬ್ಬಂದಿ
ಅವ್ರದ್ದಿರ್ಬೋದು, ಜವಾಬ್ದಾರಿ ಇರ್ತದಪ್ಪ.
ಈಗ ಇವ್ರೇನ್ ಹೇಳೋದಂದ್ರೆ ಇಲಾಖೆಯವರು ಬುಕ್ಸ್ ತಗೊಂಬರಕ್ಕೆ ದುಡ್ಡಿಗೆ ಹೋಗಿದ್ರು ಮಾಸ್ಟ್ರು ಅಂತ. ಬುಕ್ಸ್ ತಗೊಂಬರಕ್ಕೆ ದುಡ್ಡಿಗೆ ಯಾಕೆ ಹೋಗ್ಬೇಕು? ಇಲಾಖೆ ಇರೋದು ಅಲ್ಲಿಗೆ ಸ್ಪಾಟ್ ತಗೊಂಡು ಕೊಡ್ಬೇಕಲ್ಲ.
ಆಯ್ತಪ್ಪ.
ಮೀಟಿಂಗ್ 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 ಅಂತ
ಇಲ್ಲ ಸರ್, ಒಳಗಡೆನೆ ಇದ್ರು. ನನ್ನ ಮಗನ ಹೋಗಿ ಸಂಪಾಗ ಹೋಗಿ
ಇದ್ದಾರೆ ಇದ್ದಾರೆ ಎಲ್ಲೂ ಹೋಗಿಲ್ಲ.
ಇಲ್ಲ ಅಣ್ಣ, ಅದಾದ ತಕ್ಷಣ ನನಗೆ ಫೋನ್ ಮಾಡಿದ್ದು,
ಎತ್ಕೊಂಬಂದು ಹಾಕಿದ್ಮೇಲೆ ನಮ್ಮ ಮನೆಗೆ ಸ್ಕೂಲಿಗೆ.
ನೋಡಿ, ಏನೋ ಒಂದು ಆಗಿದೆ ರೀ ಅದು.
ನನಗೆ ಫೋನ್ ಮಾಡಿದ್ರು ಎಲ್ಲೇ ಇದ್ದೆ ಅಂತ.
ಅದು ನೋಡಪ್ಪ, ಈಗ ಇಲ್ಲಿ ಮಾತಾಡೋದೆಲ್ಲ ಬೇಡ. ಎಲ್ಲಿ ಮಿಸ್ಟೇಕ್ ಆಗಿದೆ ಅದನ್ನ ರಿಪೋರ್ಟ್ ಮಾಡೋಣ. ಮಾಡ್ಬಿಟ್ಟು ಯಾರ್ದಾನ ಮಿಸ್ಟೇಕ್ ಇದ್ರೆ ಏನಪ್ಪ, ಜವಾಬ್ದಾರಿನ ಅವ್ರು ವಹಿಸ್ಕೊಂಡು ಕರೆಕ್ಟಾಗಿ ಮಾಡದೇ ಇದ್ರೆ ಏನಪ್ಪ, ಅದನ್ನ ಏನು ಮಾಡಬೇಕು ಮಾಡೋಣ. ಈಗ ಅದೆಲ್ಲ ಏನೂ ಬೇಡ, ಆಗಿದ್ದು ಆಗ್ಬಿಡೋದು. ನೀನು ಅದೇ ಡಾಕ್ಟ್ರೇ ಸ್ವಲ್ಪ ಲೇಟ್ ಮಾಡಬಾರ್ದು, ಸ್ವಲ್ಪ ಬೇಗನೆ ಏನು ಮಾಡಬೇಕು ಮಾಡಿಕೊಡ್ರಿ. ಅಮ್ಮ, ಆಗಿದ್ದಾಗದೆ, ನೀನು ನೋವಲ್ಲಿ ಇರ್ತೀಯ, ನೀನು ಮಗುನೆಲ್ಲ ತಗೊಂಡೋಗ್ರಿ, ತಗೊಂಡೋಗಿ ಅದೇನು ಮಾಡಬೇಕು ಮಾಡ್ರಿ. ಮತ್ತು ನಾನು ಇನ್ನೂ ಒಂದು ಸಾರಿ ಒಂದು ಮೀಟಿಂಗ್ ಕರಿತೀನಿ. ನಮ್ಮ ಕರೆದು ಏನೇನು ಮಾಡ್ಬೋದು ಅದೆಲ್ಲ ಮಾಡಕ್ಕೆ ನಾನು ಸಹಕಾರ ಕೊಡ್ತೀನಿ. ಏನಪ್ಪ ಬಿ ಅವರೇ, ಏನಪ್ಪ ಈ ಊರಲ್ಲಿ ಈ ಊರು ನಿಮಗೂ ಸಂಬಂಧ ಇದೆಯಲ್ಲ, ಅಲ್ಲ ನಿಮಗೂ ಸಂಬಂಧ ಬರುತ್ತಲ್ಲ?
ಬರುತ್ತೆ ಸರ್. ನಮ್ಮ ಕಡೆಯಿಂದ ಅಲ್ಲಿ ವಾಟರ್ ಕನೆಕ್ಷನ್ ಇದೆ, ನಾವು ಚೆಕ್ ಮಾಡಿದ್ವಿ. ಟ್ಯಾಪು ಇದೆ, ಟ್ಯಾಪಲ್ಲಿ ತಿರ್ಗಿಸಿ ನೋಡಿ ನೀರು ಬರ್ತಾ ಇದೆ. ಬಟ್ ಹೇಗಾಯ್ತು ಅಂತ ಯಾರು ಹೇಳ್ತಾ ಇಲ್ಲ ಸೆಂಟ್ರಲ್ ಇದೆ.
ಇಲ್ಲ, ಅದನ್ನ ಮಾತಾಡೋಣ, ಅದನ್ನ ಮಾತಾಡೋಣ. ನೀವು ತಹಸೀಲ್ದಾರರು BO ಕೂತ್ಕೊಂಡು ಅದೇನೇನು ಮಾಡ್ಬೋದು, ಅವ್ರು ಬಡವರವರೇ, ಅದೇನೇನು ಮಾಡ್ಬೋದು ಅದೆಲ್ಲ ಮಾಡ್ಕೊಟ್ರೆ ಇನ್ನು ಉಳಿದಿದ್ದು ಏನೇನು ಸರಿ ಮಾಡ್ಬೇಕು ನಾವು ಮಾಡೋ ಒಂದು ಮೀಟಿಂಗ್ ಮಾಡೋಣ.
ಸರ್, ನಮ್ಮ ಮಗು ನಮ್ಗೆ ಕೊಡ್ಸಿ ಸರ್, ನಮ್ಗೆ ನ್ಯಾಯ ಕೊಡ್ಸಿ ಸರ್.
ತಾಯಿ ನೀನು.
ನಾವಿಷ್ಟೇ ಕೇಳ್ಕೊಳೋದು, ನಮ್ಮ ಮಗು ನಮ್ಗೆ ಕೊಡ್ಸಿ, ನಮಗ್ ನ್ಯಾಯ ಕೊಡ್ಸಿ ಅಂತ ನಿಮ್ಮನ್ನ ಕೇಳ್ಕೊಂತೀವಿ ಸರ್. ಕೈ ಮುದ್ದು ಕೇಳ್ಕೊಂತೀವಿ ನಿಮ್ಮನ್ನ. ಇಷ್ಟೇ ಸರ್ ನಿಮ್ಮನ್ನ ಕೇಳ್ಕೊಳೋದು ನಾನು. ನಮ್ಮ ಮಗು ನಮಗ್ ಕೊಡ್ಸಿ, ನಮಗ್ ನ್ಯಾಯ ಕೊಡ್ಸಿ ಸರ್, ಪ್ಲೀಸ್ ಸರ್. ನಿಮ್ಗೆ ಕಾಲ ಬೇಕಾದ್ರೆ ಬೀಳ್ತೀನಿ, ನಮ್ಮ ಮಗು ನಮ್ಗೆ ಕೊಡ್ಸಿ, ನಮಗ್ ನ್ಯಾಯ ಕೊಡ್ಸಿ ಸರ್.
ಮೊನ್ನೆ ಕೂಡ ಇಲ್ಲ ಅಣ್ಣ, ಬೇರೆ ಊರಲ್ಲಿ ಇರೋದು ಆ ಹುಡುಗಿ.
ಮನೆ ಹಾಕ್ಸ್ಕೊಡೋದು ಬೇರೆ ಏನ್ ಮಾಡ್ಬೇಕು ಅದು ನಾನು ಮಾಡಿಸ್ಕೊಡ್ತೀನಿ. ಇವತ್ತು ಏನು ಮಾತಾಡಕ್ ಹೋಗ್ಬೇಡ್ರಿ. ಅದೇನ್ ಮಾಡ್ಬೇಕು ಮಾಡ್ರಿ. ಒಂದು ಮೀಟಿಂಗ್ ಮಾಡ್ತೀನಿ. ಮೀಟಿಂಗ್ ಮಾಡೋ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಮತ್ತೆ ಇನ್ನೇನ ಮಿಸ್ಟೇಕ್ ಆಗಿದೆ, ಏನೋ ಸರಿ ಮಾಡ್ಬೇಕು, ಮತ್ತೆ ಅವ್ರಿಗೆ ಏನ್ ಮಾಡ್ಬೇಕು ನಾನು ಮಾಡ್ತೀನಿ. ಏನಪ್ಪಾ, ಇಲ್ಲಿ ಏನೋ ಮಾತಾಡ್ಕೊಂಡು ನಾವು ಪಾಪ ಆ ತಾಯಿಗೆ ಪಾಪ ನೋವು ಇಕ್ಕಕ್ಕೆ ಹೋಗೋದು ಬೇಡ. ನಾವ್ ಯಾರು ಕೂಡ ಏನಪ್ಪಾ ಆಗಬಿಡಲ್ಲ, ಆಗಬಾರ್ದಾಗಿ ತಾಯಿ ಇದೆ. ಅವ್ಳು ನೋವು ನೋಡಿದ್ರೆ ದೇವ್ರಿಗೆ ಬಿಟ್ಟೋಗಿದೆ. ಏನಪ್ಪಾ, ನಾವ್ ಇನ್ನೇನೋ ಮಾತಾಡೋದು ಬೇಡ, ದಯವಿಟ್ಟು ಯಾರು ಕೂಡ.
ನಾನು ಕೂಲಿ ಮಾಡಿ ಸಾಕ್ತಿದ್ದೆ ಸರ್. ನನ್ನ ಗಂಡ ಇದ್ದಿಲ್ಲ, ನಾನು ಕೂಲಿ
ನೀವು ಇಲ್ಲಿ ಏನ್ ಮಾಡ್ಬೇಕು ಅದು ಮಾಡ್ಕೊಡ್ರಿ ಮೊದಲು.
ಅಣ್ಣ, ಮೇಷ್ಟ್ರು ಜವಾಬ್ದಾರಿನ ಕೆಲಸ ಮಾಡಿಲ್ಲ.
ಮಾಡಿ ಸಾಕ್ತಾ ಇದ್ದೆ ನನ್ನ ಮಗುನ ಸರ್.
ಮಾತಾಡೋಣ, ನಾನು ಹೇಳಿದ ಅಲ್ಲೇ ಅವಳೇ. ಈಗ ಏನ್ ಮಾತಾಡೋಕೆ ಎಲ್ಲೆಲ್ಲೋ ಹೋಗ್ತಾ ಇರ್ತದೆ. ನಾನು ಅವಾಗ ಸೂಕ್ಷ್ಮವಾಗಿ ಹೇಳಿದ್ದೀನಿ, ಅದನ್ನ ಏನ್ ಮಾಡ್ಬೇಕು ಅಂತ ನಾನು ಮಾಡೋಣ. ನಾವು ಏನಪ್ಪಾ ಬಿ ಅವರೇ ಮಕ್ಕಳು
ಗಂಡ ಇಲ್ಲ ಸರ್.
ಗೊತ್ತಾಯ್ತಮ್ಮ, ನಾನು ತಿಳ್ಕೊಂಡೆ.
ಮಾಲೂರಾಗಿದ್ದೀವಿ.
ಕೂಲಿ ನಾಲೆ ಮಾಡಿ ಮಕ್ಕಳು ಸಾಕಿರ್ತಾರೆ. ಏನ್ ಮಾಡೋದು, ನಾವ್ ಇದೇ ಮಾಡ್ಕೊಂಡೆ ಇವತ್ತು ಗೌರ್ಮೆಂಟ್ ಶಾಲೆಗಳಲ್ಲಿ ಬೀಗ ಹಾಕ್ಸ್ತಾ ಇರೋದು. ಬನ್ನಿ ಮಾತಾಡೋಣ.